Humnabad ಪಟ್ಟಣದಿಂದ ಸುಮಾರು ಒಂದು ಇಪ್ಪತ್ತೇಳು ವಾರ್ಡ್ಗಳಿದ್ದಾವೆ ರೀ. ಆ ವಾರ್ಡ್ದಿಂದ ಅದೇ ವಾರ್ಡ್ದಿಂದ ಆಗಿರ್ಬೋದು, ಇದು ವಾರ್ಡ್ದಿಂದ ನಮ್ಮ ತಾಜಾ ವಿಲೇವಾರಿ ಘಟಕವನ್ನು ಸಿಂಧನಕೆರೆದಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಇವು ತಾಜಾ ವಿಲೇವಾರಿ ಘಟಕದಿಂದ ನಮಗೇನಂದ್ರೆ ಊರಲ್ಲಿ ಭಾಳಷ್ಟು ರೋಗಗಳು ಹೊಂಟವ್ರಿ. ನಮಗೇನದಂದ್ರೆ ಸ್ಥಳಾಂತರ ಬೇಕು ರೀ. ನೋಡ್ರಿ, ರೋಗಗಳು ಯಾವ್ಯಾವ ಅಂದ್ರೆ ಕಾಲು ರೋಗ, ಕಾಲ್ರ ರೋಗ ಅದ ರೀ, ಡೆಂಗು ಜ್ವರ ಅದ ರೀ, ಟಿ ಬಿ ಪೇಷಂಟ್ ಅದ ರೀ, ಎಲ್ಲ ಕ- ಇದು ರಿಕವರ್ ಆಗ್ಯದ ರೀ.
ಎಷ್ಟು ಮಂದಿ ರೋಗಕ್ಕೆ ತುತ್ತಾಗ್ಯಾರ?
ನೋಡ್ರಿ, ಟಿ ಬಿ ಪೇಷಂಟು ಹನ್ನೆರಡು ಹನ್ನೆರಡು ಜನ ಇದ್ದಾರೆ ರೀ. ಆಮೇಲೆ ಕ ಆನೆ ಕಾಲು ರೋಗ ಇಪ್ಪತ್ತರಿಂದ ಇಪ್ಪತ್ತ್ಮೂರು ಇದ್ದಾರೆ ರೀ. ಆಮೇಲೆ ಡೆಂಗು ಡೆಂಗು ಜ್ವರ ನಾಲ್ಕು ನಾಲ್ಕು ಜನ ಇದ್ದಾರೆ ರೀ. ಇವು ಇವರಿಗೆಲ್ಲ ಏನದಂದ್ರೆ ಆಲ್ರೆಡಿ ರಿಕವರ್ ಮಾಡ್ಕೊಂಡ್ರಿ ಪೇಪ ಏನೋ ಇದು ಕವರ್ನೂ ಆಗ್ತಾಯಿಲ್ಲ ರೀ ಕರೆಕ್ಟಾಗಿ. ಇವರು ರೊಕ್ಕ ಇದ್ದವ್ರು, ದುಡ್ಡು ಇದ್ದವ್ರು ಏನು ಮಾಡ್ತಾರೆ, ಇದು ಒಳ್ಳೆ ಒಳ್ಳೆ ಹಾಸ್ಪಿಟಲ್ಗೆ ಹೋಗಿ ಮಾಡ್ಕೋತಾರೆ. ಬಗ್ಗ ಇದು ಬಡ ಜನರು ಏನು ಮಾಡ್ಬೇಕು ರೀ? ಹಾಂ, ಬಡ ಜನ ಅಲ್ಲಿ ಇದು ಅಲ್ಲೇ ಸಾಯ್ತಾ ಇದ್ದಾರೆ ರೀ. ನಮಗೇನದಂದ್ರೆ ನಮಗೆ ಮೊದಲಾಗಿ ನಮಗೆ ಸ್ಥಳಾಂತರ ಆಗ್ಬೇಕು ರೀ. ಸ್ಥಳಾಂತರ ಬಗ್ಗೆದಾಗ ನಾವು ಭಾಳಷ್ಟು ಮನವಿ ಕೊಟ್ಟಿದ್ವಿ, ಶಾಸಕರಿಗೂ ಕೊಟ್ಟಿದ್ದೀವಿ.
ಏನು ಹೇಳ್ತಾರೆ ಅಧಿಕಾರಿಗಳು, ಶಾ ಜನಪ್ರತಿನಿಧಿಗಳು?
ಜನಪ್ರತಿನಿಧಿಗಳು ಏನಂತಾರೆ ಸರ್, ಆಯಿತು ಮಾಡ್ತೀವಿ, ಎಲ್ಲ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಈಗ ಅದು ಭೂಮಿ.